ಕಾಲಿವುಡ್ ನಟ ಸೂರ್ಯ ಸಿನಿಮಾಗಾಗಿ ಈ ಕನ್ನಡ ಸ್ಟಾರ್ ಹೀರೋಗೆ ಬಂದಿತ್ತು ಆಫರ್. ಕಾಲಿವುಡ್ ನಟ ಸೂರ್ಯ ಜನ್ಮದಿನದಂದು ಸೂರ್ಯ ಫೋರ್ಟಿ ಫೋರ್ ಸಿನಿಮಾ ಪ್ರೋಮೋ ಹಂಚಿಕೊಂಡಿತ್ತು. ಪ್ರೋಮೋದಲ್ಲಿ ಗ್ಯಾಂಗ್ಸ್ಟರ್ ಆಗಿ ಮಿಂಚಿದ್ದರು ಸೂರ್ಯ. ಇದಕ್ಕೂ ಮೊದಲೇ ಸೂರ್ಯ ಅವರ ಫಸ್ಟ್ ಲುಕ್ ಕೂಡ ಔಟ್ ಆಗಿತ್ತು. ಕಾರ್ತಿಕ್ ಸುಬ್ಬರಾಜು ಅವರ ನಿರ್ದೇಶನದ ಮಾಡುತ್ತಿದ್ದಾರೆ. ವಿಶೇಷ ಎಂದರೆ ಕನ್ನಡದ ಸ್ಟಾರ್ ಹೀರೋಗೆ ಈ ಸಿನಿಮಾದಲ್ಲಿ ನಟಿಸುವುದಕ್ಕೆ ಅವಕಾಶ ಬಂದಿತ್ತು. ಆದರೆ ಡೇಟ್ಸ್ ಹೊಂದಾಣಿಕೆ ಆಗದ ಕಾರಣ ಅವರು ಸಿನಿಮಾ ಫೈನಲ್ ಮಾಡಲು ಆಗಲಿಲ್ಲ ಎಂದು ವರದಿಯಾಗಿದೆ. ಅವರು ಬೇರ್ಯಾರೂ ಅಲ್ಲ, ನಟ ರಾಕ್ಷಸ ಡಾಲಿ ಧನಂಜಯ್. ಧನಂಜಯ್ ಅವರು ಅಲ್ಲು ಅರ್ಜುನ್ ನಟನೆಯ ಪುಷ್ಪ ಸಿನಿಮಾದಲ್ಲಿ ಮಿಂಚಿದ್ದರು. ಪುಷ್ಪ ಚಿತ್ರದಲ್ಲಿ ಜಾಲಿ ರೆಡ್ಡಿ ಹೆಸರಿನ ಪಾತ್ರದಲ್ಲಿ ಧನಂಜಯ್ ಅವರು ಕಾಣಿಸಿಕೊಂಡಿದ್ದರು. ಚಿತ್ರರಂಗದಲ್ಲಿ ಹಲವು ವರ್ಷಗಳ ಕಾಲ ಯಶಸ್ಸು ಸಿಕ್ಕಿರಲಿಲ್ಲ. ಟಗರು ಸಿನಿಮಾದ ಬಳಿಕ ಮತ್ತೆ ಹೆಸರು ಗಳಿಸಿದರು. ಡಾಲಿ ಎಂದೇ ಅವರು ಫೇಮಸ್ ಆದರು. ಹೀರೋ ಹಾಗೂ ವಿಲನ್ ಆಗಿಯೂ ಮಿಂಚಿದರು. ಇದೀಗ ತಮಿಳು ಚಿತ್ರರಂಗದಿಂದ ಬಂದ ಆಫರ್ ಬಗ್ಗೆ ಮಾತನಾಡಿದ್ದಾರೆ. ಕಾರ್ತಿಕ್ ಸುಬ್ಬರಾಜು ಅವರು ಸೂರ್ಯ ಫೋರ್ಟಿ ಫೋರ್ ಸಿನಿಮಾದಲ್ಲಿ ನಟಿಸೋಕೆ ಕರೆದರು. ಆದರೆ ಡೇಟ್ಸ್ ಮ್ಯಾನೇಜ್ ಮಾಡೋಕೆ ನನಗೆ ಆಗಲಿಲ್ಲ. ನನಗೆ ಆ ಸಿನಿಮಾ ಮಾಡಬೇಕಿತ್ತು. ಸೂರ್ಯ ಹಾಗೂ ಕಾರ್ತಿಕ್ ಸುಬ್ಬರಾಜು ಜೊತೆ ಕೆಲಸ ಮಾಡಬೇಕು ಎನ್ನುವ ಹಂಬಲ ಇತ್ತು ಎಂದಿದ್ದರು. ಇನ್ನು ಸೂರ್ಯ ಫೋರ್ಟಿ ಫೋರ್ ಸಿನಿಮಾ ವಿಚಾರಕ್ಕೆ ಬಂದರೆ ಸೂರ್ಯ ಅವರ ರೆಟ್ರೋ ಲುಕ್ ಈಗಾಗಲೇ ಅನಾವರಣಗೊಂಡಿತ್ತು. ಜಯರಾಮ್, ಕರುಣಾಕರ್ ಮತ್ತು ಜೋಜು ಜಾರ್ಜ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳಿದ್ದಾರೆ. ಜುಲೈನಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಸುಮಾರು ಒಂದು ತಿಂಗಳ ಕಾಲ ಚಿತ್ರೀಕರಣದ ನಂತರ ಪೂಜಾ ಅವರು ಚಿತ್ರದ ಮೊದಲ ಶೆಡ್ಯೂಲ್ ಅನ್ನು ಪೂರ್ಣಗೊಳಿಸಿದಾಗ ಪೋಸ್ಟ್ ಅನ್ನು ಹಂಚಿಕೊಂಡಿದ್ದರು. ಈ ಸಿನಿಮಾವನ್ನು ತಮಿಳಿನ ಕಾರ್ತಿಕ್ ಸುಬ್ಬರಾಜು ನಿರ್ದೇಶನ ಮಾಡಲಿದ್ದಾರೆ. ಸೂಪರ್ ಹಿಟ್ ಸಿನಿಮಾಗಳಾದ ಜಿಗರ್ ತಂಡ, ರಜನಿಕಾಂತ್ ನಟನೆಯ ಪೆಟ್ಟ, ಜಿಗರ್ ತಂಡ ಡಬಲ್ ಎಕ್ಸ್, ಮಹಾನ್ ಇನ್ನಿತರ ಸಿನಿಮಾಗಳು ಇವರು ನಿರ್ದೇಶಿಸಿದ್ದಾರೆ. ಇವಿಷ್ಟು ಇವತ್ತಿನ video. Thanks for watching video.